ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲೂ ರೇವಣ್ಣಗೆ ಸಂಕಷ್ಟ ಕಾದಿದೆಯಾ? ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರೇವಣ್ಣ ಜಾಮೀನು ಅರ್ಜಿ ವಿಚಾರಣೆಗೆ ಬರುತ್ತೆ. ಹಾಗಾದ್ರೆ ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲೂ ಕೂಡ ರೇವಣ್ಣಗೆ ಸಂಕಷ್ಟನ? ನಿನ್ನೆ ಷರತ್ತುಬದ್ಧ ಮಧ್ಯಂತರ ಜಾಮೀನು ನೀಡಿದ್ದ ಕೋರ್ಟ್, ಈಗ ಕೋರ್ಟ್ಗೆ ಹಾಜರಾದರು ಮಾಜಿ ಸಚಿವ ರೇವಣ್ಣ. ನಿನ್ನೆಯೂ ಖುದ್ದು ಕೋರ್ಟ್ಗೆ ಹಾಜರಾಗಿದ್ದ ರೇವಣ್ಣ ಹೊಳೆ ನರಸೀಪುರದ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಜಾಮೀನು ಅರ್ಜಿಯನ್ನ ಸಲ್ಲಿಸಿದ್ದಾರೆ ಕೋರ್ಟ್ಗೆ. ನಿನ್ನೆಯೂ ಅರ್ಜಿ ವಿಚಾರಣೆಯಾಗಿ ಮಧ್ಯಂತರ ಜಾಮೀನು ಸಿಕ್ಕಿತ್ತು ರೇವಣ್ಣ ಅವರಿಗೆ. ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಚಾರಣೆ ಆರಂಭ ಆಗತ್ತೆ. ಕೋರ್ಟ್ಗೆ ಬಂದಿದ್ದಾರೆ ಮಾಜಿ ಸಚಿವ HD Revanna. ಮೊದಲ ಕೇಸ್ನಲ್ಲೂ ಕೂಡ ರೇವಣ್ಣ ಪಾರಾಗ್ತಾರ, ಜಾಮೀನು ಸಿಗತ್ತಾ? ಈಗಾಗಲೇ ಮಧ್ಯಂತರ ಜಾಮೀನು ಸಿಕ್ಕಿದೆ ನಿಜ, ಆದ್ರೆ ಇವತ್ತೇನಾಗತ್ತೆ? ಬಹಳ ಕುತೂಹಲಕ್ಕೆ ಕಾರಣ ಆಗಿರುವಂತಹ ವಿಷಯ ಇದು. ರೇವಣ್ಣರಿಗೆ ಢವಢವ ಶುರುವಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ರೇವಣ್ಣಗೆ ಸಂಕಷ್ಟನ ಅನ್ನುವಂತಹ ಪ್ರಶ್ನೆ ಈಗ ಕೋರ್ಟ್ಗೂ ಕೂಡ ಹಾಜರಾದ್ರು ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇದೆ. ಖುದ್ದು ಅವರೇ ಬಂದಿದ್ದಾರೆ ಅನ್ನುವಂಥದ್ದು. ಸದ್ಯಕ್ಕೆ ಸಿಗ್ತಾ ಇರೋ ಅಪ್ಡೇಟ್ಸ್ ಏನು? ಎಷ್ಟೊತ್ತಿಗೆ ವಿಚಾರಣೆ ಆರಂಭ ಆಗುತ್ತೆ?
ಖಂಡಿತ ವೀಣಾ, ಏನು ಹಾಸನದ ಹೊಳೆನರಸೀಪುರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಲೈಂಗಿಕ ದೌರ್ಜನ್ಯ ಅಂದ್ರೆ 354A ಅಡಿ ದಾಖಲಾಗಿದ್ದಂತಹ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಪ್ರಜ್ವಲ್ ರೇವಣ್ಣ ಮತ್ತೆ ರೇವಣ್ಣ ಅವರ ತಂದೆ ಮತ್ತೆ ಇತರರ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಅದು SITಗೆ ವರ್ಗಾವಣೆ ಆಗಿತ್ತು. SIT ತನಿಖೆ ನಡೆಸ್ತಾ ಇದ್ದ ಸಂದರ್ಭದಲ್ಲಿ ಈಗ ಜೈಲ್ಗೆ ಹೋಗಿ ಮತ್ತೆ ಬೇಲ್ ಮೇಲೆ ಹೊರಗಡೆ ಬಂದಿರತಕ್ಕಂತ ರೇವಣ್ಣ ಅವರಿಗೆ ಇವತ್ತು ಕೂಡ ಸಂಕಷ್ಟ ಎದುರಾಗಿರ್ತಕ್ಕಂಥದ್ದು. ಮುಖ್ಯವಾಗಿ ರೇವಣ್ಣಗೆ ನಿನ್ನೆ ಏನು ಜನಪ್ರತಿನಿಧಿ ನ್ಯಾಯಾಲಯದ ನ್ಯಾಯಾಧೀಶರಾದಂತ ಪ್ರೀತಮ್ ಅವರು ಏನು ಮಧ್ಯಂತರ ಜಾಮೀನನ್ನ ಮಂಜೂರು ಮಾಡಿದ್ರು. ಇವತ್ತು ಖುದ್ದು 3 ಗಂಟೆಗೆ ಹಾಜರಾಗಬೇಕು ಅಂತ ಸಹ ತಿಳಿಸಿದ್ರು. 5 ಲಕ್ಷ ಬಾಂಡ್ ನೀಡುವಂತೆ ಸಹ ಷರತ್ತು ಹಾಕಿದ್ರು. ಮತ್ತೆ ಒಬ್ಬರು ಶ್ಯೂರಿಟಿಯನ್ನ ಕೂಡ ತಿಳಿಸಿದ್ರು. ಇವಾಗ 3 ಗಂಟೆಗೆ ಈಗ ಮತ್ತೆ ಕಲಾಪ ಏನು ಕೋರ್ಟ್ ಕಲಾಪ ಆರಂಭ ಆಗಿರ್ತಕ್ಕಂಥದ್ದು. ಅಲ್ಲಿ ಮುಖ್ಯವಾಗಿ ರೇವಣ್ಣ ಏನಿದ್ದಾರೆ ಆರೋಪಿ ಸ್ಥಾನದಲ್ಲಿರ್ತಕ್ಕಂಥದ್ದು, ಅವ್ರು ಖುದ್ದು ಹಾಜರಿರ್ಬೇಕು ಅಂತ ಹೇಳಿ ನ್ಯಾಯಾಧೀಶರು ಈಗಾಗಲೇ ಸೂಚನೆ ಕೊಟ್ಟಿದ್ರು. ಅದರಂತೆ ಈಗ ಕೋರ್ಟ್ಗೆ ಹಾಜರಾಗಿರ್ತಕ್ಕಂಥದ್ದು, ಬೇಲ್ ಪಿಟಿಷನ್ ವಿಚಾರಣೆ ನಡೀತಾ ಇರ್ತಕ್ಕಂಥದ್ದು. ಮಧ್ಯಂತರ ಜಾಮೀನು ಅರ್ಜಿ ಸಲ್ಲಿಸಿದ್ರಿಂದ ಅದನ್ನ ರೆಗ್ಯುಲರ್ ಜಾಮೀನಾಗಿ ಮಾಡ್ಬೇಕಾಗುತ್ತೆ. ಹೀಗಾಗಿ ರೇವಣ್ಣ ಪರ CV Nagesh ಸಾಕಷ್ಟು ವಾದ ಮಾಡಿದ್ರು. ನಮ್ಮ ಕಕ್ಷಿದಾರರು ಯಾವುದೇ ತಪ್ಪು ಮಾಡಿಲ್ಲ, ರಾಜಕೀಯ ಪ್ರೇರಿತ ದೂರು ಇದು, ಸಾಕಷ್ಟು ದಿನಗಳಿಂದಲೂ ಸಹ ಷಡ್ಯಂತ್ರ ಮಾಡಿದ್ದಾರೆ ಅನ್ನೋ ಆರೋಪವನ್ನು ಸಹ ಕೇಳಿ ಬಂದಿತ್ತು. ಹೀಗಾಗಿ ರೇವಣ್ಣ ಪರ CV Nagesh ವಾದ ಮಾಡಿದ್ರು. ಇನ್ನು SIT ಪರ ಜೈನ್ ಕಟಾರಿಯಾ ಏನಿದ್ದಾರೆ ಅವರು ಕೂಡ ವಾದ ಮಾಡಿ ಈಗ್ಲೇ ಕೂಡ ಇವ್ರು ಕಸ್ಟಡಿ ಕೊಡಿ, SIT ತಂಡ ಏನಿದೆ ಇಲ್ಲೇ ಇದ್ದಾರೆ, ಅವ್ರನ್ನ ರೇವಣ್ಣ ಅವ್ರನ್ನ ಕಸ್ಟಡಿ ಕೊಡ್ಬೇಕು ಅಂತ ಹೇಳಿ ಕೋರ್ಟ್ ಹಾಲ್ ನಲ್ಲೇ ಸಹ ಹೇಳಿದ್ರು. ನಂತರ ನಿನ್ನೆ SIT ತಂಡ ಕೂಡ ಕೋರ್ಟ್ ಹಾಲಿಗೆ ಬಂದಿತ್ತು. ನಂತರ ಯಾವಾಗ ಮಧ್ಯಂತರ ಜಾಮೀನು ಮಂಜೂರಾಯ್ತು ಆಗ ಕೋರ್ಟ್ ಇಂದ SIT ತಂಡ ತೆರಳಿದ್ರು. ಇವತ್ತು ರೆಗ್ಯುಲರ್ ಬೇಲ್ ಏನಿದೆ, ರೆಗ್ಯುಲರ್ ಬೇಲ್ ಅನ್ನ ಈಗ ವಿಚಾರಣೆ ನಡೀತಾ ಇರ್ತಕ್ಕಂಥದ್ದು. ಸದ್ಯ ಈಗ ತಾನೇ ವಿಚಾರಣೆ ಆರಂಭವಾಗಿದೆ. ಮುಖ್ಯವಾಗಿ ಏನಂದ್ರೆ ರೇವಣ್ಣ ಅವರು ಡೈರೆಕ್ಟ್ ಆಗಿ ಇದ್ರಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ, ಅವರ ಮಗ ಪ್ರಜ್ವಲ್ ರೇವಣ್ಣ ಮೇಲೆ ಗುರುತರ ಆರೋಪ ಇರ್ತಕ್ಕಂಥದ್ದು. ಹೀಗಾಗಿ ನಮ್ಮ ಕಕ್ಷಿದಾರರು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತ ಹೇಳಿ ರೇವಣ್ಣ ಪರ ವಕೀಲರು ವಾದ ಮಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಅವ್ರು ಯಾವುದೇ ರೀತಿ ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಇಲ್ಲ, ಆ ಸಂತ್ರಸ್ತೆಯರು ಏನಿದ್ದಾರೆ ಅವ್ರು ಯಾರು ಸಹ ಗೊತ್ತಿಲ್ಲ, ಇವ್ರಿಗೆ ಯಾರು ಸಹ ಪರಿಚಯ ಇಲ್ಲ, ಅವರ ಕಾಂಟ್ಯಾಕ್ಟ್ ಇಲ್ಲ, ಅವ್ರನ್ನ ಯಾವುದೇ ರೀತಿ ಪರಿಚಯ ಕೂಡ ಇಲ್ಲ, ಅವರ ಯಾರು ಮಹಿಳೆಯರು ಆರೋಪ ಮಾಡ್ತಾ ಇದ್ದಾರೆ ಅವ್ರು ಯಾರು ಸಹ ಗೊತ್ತಿಲ್ಲ ಅನ್ನೋ ವಾದವನ್ನ ವಕೀಲರು ಮಾಡ್ತಾ ಇರ್ತಕ್ಕಂಥದ್ದು ರೇವಣ್ಣ ಪರ ವಕೀಲರು. ಹೀಗಾಗಿ ಅವ್ರಿಗೆ ಬೇಲ್ ಕೊಡ್ಬೇಕು, ಅವರು ಯಾವುದೇ ರೀತಿ ಕಂಡೀಷನ್ ಹಾಕಿದ್ರು ಸಹ ದೇಶ ಬಿಟ್ಟು ಹೋಗೋದಿಲ್ಲ, ಪಾಸ್ಪೋರ್ಟ್ ಸರೆಂಡರ್ ಮಾಡ್ತಾರೆ, ನೀವ್ ಯಾವ್ಯಾವ ಕಂಡೀಷನ್ ಹಾಕ್ತೀರಾ ಷರತ್ತುಬದ್ಧ, ಈಗ 5 ಲಕ್ಷ ಬಾಂಡು, ಒಬ್ಬ ಶೂರಿಟಿ ಸೇರಿದಂತೆ ಯಾವ್ದು ಕಂಡೀಷನ್ ಹಾಕಿದ್ರು ಸಹ ನಾವು ಒಪ್ಕೊಂತೀವಿ, ಅದಕ್ಕೆ ನಾವು ಬದ್ಧರಾಗಿರ್ತೇವೆ. ಮತ್ತೆ ಈಗಾಗ್ಲೇ ಈ ಹಿಂದಿನ ಕೇಸ್ನಲ್ಲಿ ಜಾಮೀನ್ ಸಿಕ್ಕಿದೆ, ಜೈಲಿನಿಂದ ಬೇಲ್ ರಿಲೀಸ್ ಆಗಿ ಬಂದಿದ್ರೆ ಆ KR ನಗರ ಕೇಸಲ್ಲೂ ಸಹ ಏನ್ ಕಂಡೀಷನ್ಗಳೇನಿದಾವೆ ಅದನ್ನು ಸಹ ನಾವು ವೈಲೇಟ್ ಮಾಡೋದಿಲ್ಲ, ಸಾಕ್ಷಿ ನಾಶ ಮಾಡೋದಿಲ್ಲ, ಏನು KR ನಗರಕ್ಕೂ ಹೋಗೋದಿಲ್ಲ. ಮತ್ತೆ ನೀವೇ ಯಾವ ರೀತಿ ನ್ಯಾಯಾಧೀಶರು ಯಾವ ರೀತಿ ಕಂಡೀಷನ್ ಹಾಕಿದ್ರು ಸಹ ನಾವು ಅದಕ್ಕೆಲ್ಲ ಒಪ್ಪಿ ತನಿಖೆಗೆ ಸಹಕಾರ ನೀಡ್ತೀವಿ, ಹೀಗಾಗಿ ನಮ್ಗೆ ಜಾಮೀನು ನೀಡ್ಬೇಕು ಅಂತ ಹೇಳಿ ರೇವಣ್ಣ ಪರ ವಕೀಲರು ಈಗ ವಾದ ಮಾಡ್ತಾ ಇರ್ತಕ್ಕಂಥದ್ದು. ವೀಣಾ,
ಎಸ್ ಕಿರಣ್, ಈಗಷ್ಟೇ ಜಾಮೀನು ಅರ್ಜಿ ವಿಚಾರಣೆ ಆರಂಭ ಆಗಿದೆ. ಸೊ ಎಷ್ಟು ಚಾನ್ಸಸ್ ಇದೆ ರೇವಣ್ಣ ಅವ್ರಿಗೆ ಇವತ್ತು ಜಾಮೀನು ಸಿಗುವಂಥದ್ದು? ಯಾಕಂತಂದ್ರೆ ವಕೀಲರು ಕೂಡ ಒಂದು ನಿರೀಕ್ಷೆನ ಇಟ್ಕೊಂಡಿರ್ತಾರಲ್ವಾ, ಅವರೇನಾದ್ರೂ ಮಾತನಾಡಿದ್ರ, ಏನಾದ್ರೂ ವಿಶ್ವಾಸ ವ್ಯಕ್ತಪಡಿಸಿದ್ದಾರಾ ಇವತ್ತು ಜಾಮೀನು ಸಿಕ್ಕೇ ಸಿಗುತ್ತೆ ಅನ್ನುವಂಥದ್ದು?
ರೇವಣ್ಣ ಅವರು ಹೇಳ್ತಾ ಇರ್ತಕ್ಕಂಥದ್ದು ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಇದೊಂದು ರಾಜಕೀಯ ಷಡ್ಯಂತ್ರ, ನಾನು ಕಾನೂನಿಗೆ ತಲೆಬಾಗ್ತೀನಿ ಅನ್ನೋ ಮಾತುಗಳನ್ನು ಸಹ ರೇವಣ್ಣ ಹೇಳ್ತಾ ಇದ್ದಾರೆ. ಈ ಮಧ್ಯೆ ರೇವಣ್ಣ ಎಲ್ಲಾ ಕಡೆ ಟೆಂಪಲ್ ರನ್ ಮಾಡ್ತಾ ಇರ್ತಕ್ಕಂಥದ್ದು, ಟೆಂಪಲ್ ರನ್ ಸಂದರ್ಭದಲ್ಲೂ ಸಹ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ನಾನು ಕಾನೂನಿಗೆ ಗೌರವ ಕೊಡ್ತೇನೆ, ಕಾನೂನನ್ನ ಪಾಲಿಸ್ತೇನೆ, ನನ್ನನ್ನ ಬಿಟ್ಬಿಡಿ, ನನ್ನ ಹಿಂದೆ ಬರಬೇಡಿ ಅನ್ನೋ ಮಾತುಗಳನ್ನು ಸಹ ರೇವಣ್ಣ ಹೇಳ್ತಾ ಇರ್ತಕ್ಕಂಥದ್ದು. ಇಲ್ಲಿ ಇವತ್ತು ಸರ್ಕಮ್ಟೆನ್ಸ್ ಎವಿಡೆನ್ಸ್ ಏನಿದೆ, ಯಾವ ರೀತಿ ಗುರುತರ ಆರೋಪ ಇದೆ, ಕೆಲವು ವಿಡಿಯೋಗಳಿದಾವೆ, ಕೆಲವು ಸಾಕ್ಷಿಗಳಿದಾವೆ, ಈಗಾಗ್ಲೇ ಪೊಲೀಸರು ಮಹಜರ್ ಮಾಡಿದ್ದಾರೆ, ಮತ್ತೆ ಸಾಕ್ಷಿಗಳನ್ನ ಕಲೆ ಹಾಕ್ತಾ ಇದ್ದಾರೆ. ಸಂತ್ರಸ್ತ ಮಹಿಳೆಯರ 164 ಸ್ಟೇಟ್ಮೆಂಟ್ ಅನ್ನ ಮಾಡಿಸೋದಕ್ಕೂ ಸಹ SIT ತಂಡ ಮುಂದಾಗಿರ್ತಕ್ಕಂಥದ್ದು. ಇದೆಲ್ಲವನ್ನ ನೋಡ್ಕೊಂಡ್ರೆ ಬೇಲ್ ಸಿಗುತ್ತಾ ಇಲ್ವಾ ಅನ್ನೋದು ಈಗಲೇ ಸಹ ಹೇಳೋದಕ್ಕಾಗೋದಿಲ್ಲ. ಸರ್ಕಮ್ಟೆನ್ಸ್ ಎವಿಡೆನ್ಸ್ ಏನಿದೆ ಅವರ ವಿರುದ್ಧ ಇದ್ದ ಸಂದರ್ಭದಲ್ಲಿ, ಸಾಂದರ್ಭಿಕ ಸಾಕ್ಷಿಗಳು ರೇವಣ್ಣ ಅವರ ವಿರುದ್ಧ ಇದ್ದ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಸಹ ಅವ್ರಿಗೆ ಬೇಲ್ ಸಿಗೋ ಚಾನ್ಸಸ್ ಕಡಿಮೆ ಇರುತ್ತೆ. ಇಲ್ಲಿ ಮುಖ್ಯವಾಗಿ ಏನಂದ್ರೆ ರೇವಣ್ಣ ಒಬ್ರು ಪ್ರಭಾವಿ ರಾಜಕಾರಣಿ ಇದ್ದಾರೆ, ಒಬ್ಬ ದೊಡ್ಡ ಕುಟುಂಬದಿಂದ ಬಂದಿದ್ದಾರೆ, ಮತ್ತೆ ಈ ರೇವಣ್ಣ ಒಬ್ಬ ಮಾಜಿ ಸಚಿವ, ಹೀಗಾಗಿ ಸಾಕಷ್ಟು ಪ್ರಭಾವ ಬಳಸ್ಬೋದು ಅಂತ ಹೇಳಿ ಸರ್ಕಾರಿ ವಕೀಲರು ವಾದ ಮಾಡ್ತಾರೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಬೇಲ್ ಕೊಡಬಾರ್ದು, ಬೇಲ್ ಕೊಟ್ರೆ ಇವರು ಸಾಕ್ಷಿ ನಾಶ ಮಾಡ್ಬೋದು, ದೇಶ ಬಿಟ್ಟು ಹೋಗ್ಬೋದು, ತನಿಖೆಗೆ ಸರಿಯಾದ ರೀತಿ ಸಹಕರಿಸೋದಿಲ್ಲ ಅನ್ನೋ ವಾದವನ್ನು ಕೂಡ ಸರ್ಕಾರಿ ವಕೀಲರು ಮಾಡ್ತಾರೆ. ಹೀಗಾಗಿ ಸಂತ್ರಸ್ತ ಮಹಿಳೆಯರು ಈಗಾಗ್ಲೇ ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ ಎಲ್ಲ, ಸಿಕ್ಕಿರ್ತಕ್ಕಂಥ ಸಾಂದರ್ಭಿಕ ಸಾಕ್ಷಿಗಳು ಮತ್ತೆ ಆ ಮಹಿಳೆಯರ ಮರ್ಯಾದೆ ಕೂಡ ಈಗಾಗ್ಲೇ ಹೋಗಿರ್ತಕ್ಕಂಥದ್ದು. ಹೀಗಾಗಿ ಪ್ರಜ್ವಲ್ ರೇವಣ್ಣ ಏನಿದ್ದಾರೆ ವಿದೇಶದಲ್ಲಿ ತಲೆಮರೆಸ್ಕೊಂಡಿದ್ದಾರೆ, ಇವರ ಮಗ ಪ್ರಜ್ವಲ್ ರೇವಣ್ಣ ವಿದೇಶದಲ್ಲಿ ತಲೆಮರೆಸ್ಕೊಂಡಿದ್ದಾರೆ, ಇವರು ಸಹ ತಲೆಮರೆಸ್ಕೊಂಡು ಹೋಗೋ ಸಾಧ್ಯತೆ ಇರುತ್ತೆ. ಬೇಲ್ ತೆಗೆದುಕೊಂಡ ನಂತರ ಮನಸ್ಥಿತಿ ಚೇಂಜ್ ಆಗೋ ಸಾಧ್ಯತೆ ಇರುತ್ತೆ. ಹೀಗಾಗಿ ಬೇಲ್ ಕೊಡಬಾರ್ದು ಅಂತ ಹೇಳಿ ಸರ್ಕಾರಿ ಪರ ವಕೀಲರು, ಅಂದ್ರೆ SIT ಪರ ವಕೀಲರು ವಾದ ಮಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ರೇವಣ್ಣಗೆ ನಿನ್ನೆ ಒಂದು ರಿಲೀಫ್ ಸಿಕ್ಕಿತ್ತು, ಮಧ್ಯಂತರ ಜಾಮೀನು. ಇವತ್ತು ಬೇಲ್ ಸಿಗುತ್ತಾ ಇಲ್ವಾ ಅನ್ನೋದು ನೋಡ್ಬೇಕಾಗಿದೆ ವೀಣಾ.
ಎಸ್, ಮುಂದಿನ ಹಂತದಲ್ಲಿ ಮತ್ತಷ್ಟು ಅಪ್ಡೇಟ್ಸ್ ಪಡಿತೀನಿ Kiran. Thank you so much ತಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.